ninadena ninadena. ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ ವಿಕ್ರಮ್ ಅವ್ರ ತಮ್ಮಂದ್ರ ಜೊತೆ ದೇವಸ್ಥಾನಕ್ಕೆ ಬರ್ತಾರೆ. ವೇದ ಕಣ್ಮುಚ್ಕೊಂಡು ದೇವರಿಗೆ ಕೈ ಮುಗಿತಾ ಇರ್ತಾರೆ. ವಿಕ್ರಮ್ ಅಲ್ಲಿ ದೇವಸ್ಥಾನದಲ್ಲಿ ಕಾಯಿ ಮೇಲೆ ತಾಳಿಯನ್ನು ಇಟ್ಟಿದ್ದನ್ನು ತೆಗೆದುಕೊಂಡು ಬಂದು ವೇದನ್ ಕುತ್ತಿಗೆಗೆ ಕಟ್ತಾರೆ. ವಿಕ್ರಮ್ ಕುಡ್ದಿರ್ತಾರೆ. ಕುಡಿದ ಗುಂಗಲ್ಲೇ ಆ ತಾಳಿನ ತೆಗೆದುಕೊಂಡು ಹೋಗಿ ವೇದ ಕುತ್ತಿಗೆಗೆ ಕಟ್ತಾರೆ. ಅವ್ರ ತಮ್ಮಂದ್ರು ನೋಡಿ ಶಾಕ್ ಆಗ್ತಾರೆ. ಅಲ್ಲಿ ವಾಲ್ಗದವರೆಲ್ಲ ಪೀಪಿ ಊದ್ತಾ ಇರ್ತಾರೆ ದೇವಸ್ಥಾನದಲ್ಲಿ. ವಿಕ್ರಮ್ ವಿಕ್ರಮ್ ಏನು ಮಾಡ್ತಾ ಇದೆಯಾ ಅಂತ ಹೇಳಿ ವೇದ ಅವರು ವಿಕ್ರಮ್ನ ತಳ್ತಾರೆ. ಇದು ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ವೈಷ್ಣವಿ ಬಂದು ವಿಕ್ರಮ್ನ ತಪ್ಕೊಳ್ತಾರೆ. ಏನಾಯ್ತಮ್ಮ, ಅಮ್ಮ ಬೈದ್ರಾ, ವಿಶ್ವ ಏನಾದರೂ ಹೇಳ್ದ್ನಾ ಅಂತ ವಿಕ್ರಮ್ ಅವರು ಕೇಳ್ತಾ ಇರ್ತಾರೆ. ಇಲ್ಲ ಅಣ್ಣ, ನಮ್ಮ ವಿಶ್ವನ ನನ್ನ ಫ್ರೆಂಡ್ನ ಪ್ರೆಗ್ನೆಂಟ್ ಮಾಡಿ ಮೋಸ ಮಾಡಿದ್ದಾನೆ ಅಂತ ಹೇಳ್ತಾರೆ. ವೈಷ್ಣವಿ ವಿಕ್ರಮ್ಗೆ ಹೇಳ್ತಾರೆ. ವಿಕ್ರಮ್ ಕೋಪಗೊಂಡು ಕೈನ ಮುಷ್ಟಿ ಕಟ್ತಾರೆ. ಅವಳು ಯಾ ಬೇರೆ ಯಾರೂ ಅಲ್ಲ, ನನ್ನ ಫ್ರೆಂಡು ಪ್ರಿಯಾ. ಅವಳು ಓದ್ಕೊಳ್ತಾ ಇದ್ದಾಳೆ, ಇಲ್ಲೇ ಇಲ್ಲೇ ಕೆಲಸಕ್ಕೆ ಹೋಗಿ ಓದ್ಕೊಳ್ತಾ ಇದ್ದಾಳೆ ಅಣ್ಣ. ಅವಳು ತುಂಬ ಬಡವಳು ಅಣ್ಣ, ಅವಳಿಗೆ ಮೋಸ ಮಾಡಿದ್ದಾನೆ. ಈ ಥರ ಫ್ರಾಡ್ ಕೆಲಸ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಫ್ಲರ್ಟ್ ಮಾಡ್ತಾನೆ ಅಂತ ಹೇಳಿದರು ನನ್ನ ಫ್ರೆಂಡ್ಸು, ಆದರೆ ಈ ರೀತಿ ಮೋಸ ಮಾಡ್ತಾನೆ ಅಂತ ಗೊತ್ತಿಲ್ಲಾಗಿತ್ತು ಅಣ್ಣ ಅಂತ ವಿಕ್ರಮ್ಗೆ ಹೇಳ್ತಾರೆ. ಹೀಗೆ ಮಾಡಿದಾನ ಅಣ್ಣ, ನನಗೆ ಒಂದು ಹೆಲ್ಪ್ ಮಾಡೋಣ, ವೇದನ್ ಜೊತೆ ಮದುವೆ ಆಗೋದನ್ನು ನಿಲ್ಲಿಸೋಣ, ವೇದನ್ ಜೊತೆ ಮದುವೆ ಆಗಬೇಡ್ದಣ್ಣ, ಇವನು ಇವನು ಮೋಸಗಾರ ಅಣ್ಣ ಅಂತ ವಿಕ್ರಮ್ಗೆ ಹೇಳ್ತಾ ಇರ್ತಾರೆ. ವಿಕ್ರಮ್ ಅವರು, ನೀನು ಈ ವಿಷಯವನ್ನು ಬೇರೆ ಯಾರಿಗೂ ಹೇಳಬೇಡ, ನಮ್ಮಿಬ್ಬರಲ್ಲೇ ಇರಲಿ ಅಂತ ಮಾತು ಕೊಡು ಅಂತ ಹೇಳಿ ಪ್ರಾಮಿಸನ್ನು ಕೇಳ್ಕೊಳ್ತಾರೆ ವಿಕ್ರಮ್ ಅವರು, ಯಾರಿಗೂ ಹೇಳಬೇಡ ಅಂತ. ಇನ್ನು ಮುಂದೆ ಆ ನಿಮ್ಮ ವಿಶ್ವನ್ ಮದುವೆನ ನಿನ್ನ ಫ್ರೆಂಡ್ ಜೊತೆನೇ ನಾನು ಮಾಡ್ತೀನಿ, ವೇದನ್ ಜೊತೆ ಮದುವೆ ಆಗಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಹೇಳಿ ನೀವು ಹೋಗಮ್ಮ ಹೋಗು ಅಂತ ಕಳಿಸ್ತಾರೆ. ಇಲ್ಲಿ ವೇದ ಮನೆಯಲ್ಲಿ, ವೇದ ವೇದ ಎಲ್ಲಿದ್ದೆ, ವಾಶ್ರೂಮಲ್ಲಿದ್ದೇನೆ ಅಂತ ಕೇಳ್ತಾರೆ. ಮತ್ತು ಒಳಗಡೆ ಬಂದು ಗಾಡಿ ಕೀಯನ್ನು ನೋಡ್ತಾರೆ, ಕೀ ಡ್ರಾವರಲ್ಲೇ ಇರುತ್ತೆ. ವೇದ ವೇದ ದೇವಿಕಾ ವೇದ ನೋಡಿದ್ಯಾ ಅಂತ ಕೇಳ್ತಾರೆ. ವೇದನ ಅವಳನ್ಯಾಕೆ ನೋಡಬೇಕು ನಾನು, ಅವಳು ಇಲ್ಲಿದ್ದಿದ್ರೆ ನಾ ಇಲ್ಲಿ ಕುತ್ಕೊಂಡು ಚಹಾ ಕುಡಿತಿದ್ನ, ಆ ಇಷ್ಟದವಳು ಅಂತ ದೇವಿಕಾ ಅವರು ಹೇಳ್ತಾರೆ. ವೇದ ವೇದ ಅಂತ ಹೊರಗಡೆ ಕೂಗ್ಕೊಂತ ಅವರಮ್ಮ ಬರ್ತಾರೆ, ಉಮಾ ಅವರು. ಏಯ್ ಪ್ರಣಯ್ ಫೋನ್ ಮಾಡು ಅಕ್ಕಗೊಂದು ಅಂತ ಪ್ರಕಾಶ್ ಅವರು ಹೇಳ್ತಾರೆ. ಅಪ್ಪ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ ಅಪ್ಪ ಅಂತ ಪ್ರಣಯ್ ಅವರು ಹೇಳ್ತಾರೆ. ಏಯ್ ದೇವಿಕಾ, ನೀ ಮಾತಾಡೋ ಮಾತಿಗೆ ನನ್ನ ಮಗಳು ಹೋಗಿದ್ದಾಳೆ, ಎಲ್ಲಿ ಹೋಗಿದ್ದಾಳೆ ಏನೋ, ಅಯ್ಯೋ ಈ ವಿಷಯ ಖುಷಿ ಪಡೋದಕ್ಕೆ ನಿಮ್ಮ ಮಗಳು ಸತ್ತೇ ಹೋದ್ಲಾ? ಇಲ್ವಲ್ಲ, ಇಲ್ಲೇ ಎಲ್ಲೋ ಹೋಗಿದ್ದಾಳೆ, ಬಿಲ್ಡಪ್ ತಗೊಂಡು ಕಡೆಗೆ ಬರ್ತಾಳೆ ಬಿಡಿ ಅಂತ ದೇವಿಕಾ ಅವರು ಹೇಳ್ತಾರೆ. ವಿಕ್ರಮ್ ಅವರು ಈ ಮಾತನ್ನೆಲ್ಲ ಅಂದರೆ ವೈಷ್ಣವಿ ಹೇಳಿರೋ ಮಾತನ್ನು ಕೇಳಿಕೊಂಡು ಗಾಡಿನ ಓಡಿಸ್ತಾ ಹಳೆ ನೆನಪುಗಳನ್ನು, ವೇದ ಜೊತೆ ಇರೋ ನೆನಪುಗಳನ್ನು ನೆನಪು ಹಾಕ್ತಾ ಇರ್ತಾರೆ. ಇಲ್ಲ, ಈ ಮೋಸಗಾರ ವಿಶ್ವನ್ ಜೊತೆ ಮದುವೆ ಆಗೋಕೆ ಬಿಡಬೇಡ್ದು, ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ವಿಕ್ರಮ್ ಅವರು ಗಾಡಿ ಮುಂದೆ ನಿಂತ್ಕೊಂಡು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪ್ರಣಯ್ ವಿಕ್ರಮ್ಗೆ ಕಾಲ್ ಮಾಡ್ತಾರೆ. ಅಣ್ಣ ವಿಕ್ರಮಣ್ಣ, ಮನೇಲಿ ದೊಡ್ಡ ಪ್ರಾಬ್ಲಮ್ ಆಗಿದೆ ಅಣ್ಣ, ವೇದ ಅಕ್ಕ ಕಾಣಿಸ್ತಾ ಇಲ್ಲ, ಮನೆ ಬಿಟ್ಟು ಹೋಗಿದ್ದಾಳೆ ಅಣ್ಣ ಅಂತ ಪ್ರಣಯ್ ಹೇಳ್ತಾನೆ. ಏನಾಯಿತು ಅಂತ ಕೇಳಿದಾಗ ಪ್ರಣಯ್ ದೇವಿಕಾ ಅವರು ಹೇಳಿರೋ ಮಾತುಗಳನ್ನೆಲ್ಲ ಹೇಳ್ತಾನೆ. ಇನ್ನು ಎರಡು ಜೀವವನ್ನು ತಿಂದಾಗಿದೆ ನೀನು, ಇನ್ನು ಮೂರನೇ ಜೀವ ಅವನು ಬೀದಿ ಹೆಣ ಮಾಡೋದಕ್ಕೆ ಮದುವೆ ಆಗ್ತಾ ಇದ್ಯಾ, ಅನಿಷ್ಟದವಳೆ, ನಾಯಿ, ದೊಬ್ ದೊರ್ಬೆ, ಈ ಥರ ಹೇಳಿದ್ದನ್ನೆಲ್ಲ ಪ್ರಣಯ್ ಹೇಳ್ತಾನೆ. ಹೇಳಿದ ನಂತರ ಅಣ್ಣ ಅದಕ್ಕೆ ಬೇಜಾರು ಮಾಡಿಕೊಂಡು ಊರು ಮನೆ ಬಿಟ್ಟು ಹೋಗಿದ್ದಾಳೆ ಅಣ್ಣ ಅಂತ ಪ್ರಣಯ್ ಹೇಳ್ತಾನೆ. ಪ್ರಕಾಶ್ ಅವರು ಕೋಪದಲ್ಲಿರ್ತಾರೆ. ನಿನ್ನೆ ಯಾವ ರೀತಿ ಮದುವೆ ಸಂಭ್ರಮದಲ್ಲಿತ್ತು ಮನೆ, ಇವತ್ತು ನೋಡಿದ್ರೆ ಯಾವ ಖುಷಿನೇ ಇಲ್ಲ, ಸಂತೋಷನೇ ಇಲ್ಲ ಅಂತ ಪ್ರಕಾಶ್ ಅವರು ಹೇಳ್ತಾ ಇರ್ತಾರೆ. ಎಲ್ಲ ಆಗಿದ್ದು ದೇವಿಕಾ ಅಂದಾನೆ. ಆ ದೇವಿಕಾ ದೇವಿಕಾ ಅಂತ ಯಾರಾದರೂ ಕರೆದ್ರಾ ಅಂತ ದೇವಿಕಾ ಅವರು ಅಲ್ಲಿ ಬರ್ತಾರೆ. ಏ ದೇವಿಕಾ, ನೀನೇ ಮಾಡಿರೋ ಕೆಲಸಕ್ಕೆ ನನ್ನ ಮಗಳು ಮನೆ ಬಿಟ್ಟು ಹೋಗಿರೋದು. ಅಯ್ಯೋ, ಮನೆ ಬಿಟ್ಟು ತಾನೇ ಹೋಗಿರೋದು, ಸತ್ಯ ಹೋಗಿಲ್ಲಲ್ಲ, ನೀವು ಖುಷಿ ಪಡೋದಕ್ಕೆ ಏನಿದೆ ಇದರಲ್ಲಿ, ಇಲ್ಲೇ ಎಲ್ಲೋ ಹೋಗಿರ್ತಾಳೆ, ಬಿಲ್ಡಪ್ ತಗೊಂಡು ನಿಮ್ಮನ್ನು ಆಟ ಆಡಿಸೋದಕ್ಕೆ ಬರ್ತಾಳೆ ಬಿಡಿ ಅಂತ ಬೈತಾಳೆ. ವೇದಾಗ ಬೈದಾಗ ಪ್ರಕಾಶ್ ಅವರು ಕೋಪ ತಾಳದೆ ದೇವಿಕಾ ಅವರಿಗೆ ಹೊಡೆಯೋಕ್ಕೆ ಏ ಅಂತ ಹೇಳಿ ಕೈಯನ್ನು ಎತ್ತುತ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಬರ್ತಾರೆ. ವಿಕ್ರಮ್ ಅವರು ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ ದೇವಿಕಾನ. ದೇವಿಕಾನ ಹತ್ರ ಬರ್ತಾರೆ. ಅಣ್ಣ ಏನು ಮಾಡಿಲ್ಲ ಅಣ್ಣ ನಾನು ಅಂತ ದೇವಿಕಾ ಅವ್ರು ಹೇಳ್ತಾ ಇರ್ತಾರೆ. ವಿಕ್ರಮ್ ಅವರು ವೇದ ನಿನಗೆ ಅನಿಷ್ಟ ಅಂತ ಹೇಳ್ತೀಯ ಅಂತ ಹೇಳಿ ದೇವಿಕಾ ಅವರ ಕುತ್ತಿಗೆನ ಗಟ್ಟಿಯಾಗಿ ಹಿಡಿತಾರೆ. ವಿಕ್ರಮ್ ಬಿಡು ವಿಕ್ರಮ್, ಮಾತಲ್ಲೇ ಮುಗಿಸೋಣ ಅಂತ ಪ್ರಕಾಶ್ ಮತ್ತು ಉಮಾ ಅವರು ಹೇಳ್ತಾರೆ. ನಾನು ಏನಾದರೂ ವೇದ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ನಿಮ್ಮನ್ನು ಬಿಡೋದೇ ಇಲ್ಲ ಅಂತ ಹೇಳಿ ವಿಕ್ರಮ್ ಅವರು ಹೇಳಿ ಹೊರಟೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.